ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ರಾಘು ಮತ್ತು ಝಾನ್ಸಿನ ದೂರ ಮಾಡೋದಕ್ಕೆ ಅನಿತಾ ದೊಡ್ಡ ಮಹಾ ಸಂಚನ್ನೇ ರೂಪಿಸಿದಾಳೆ. ಹಾಗಿದ್ರೆ ಆ ಒಂದು ದೊಡ್ಡ ಮಹಾ ಸಂಚಿಗೆ ನಿಜವಾಗ್ಲೂ ರಾಘು ಮತ್ತು ಝಾನ್ಸಿ ಬದುಕಿ ಬಲಿಪಶು ಆಗೋದಲ್ಲ, ಝಾನ್ಸಿಯೇ ಪ್ರಾಣವನ್ನು ಕಳ್ಕೊಂಡ್ಬಿಡ್ತಾಳೆ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಝಾನ್ಸಿ ರಾಘುನನ್ನು ತುಂಬ ಅಂದರೆ ತುಂಬ ಇಷ್ಟಪಡ್ತಿದ್ದಾಳೆ, ಪ್ರೀತಿ ಮಾಡ್ತಿದ್ದಾಳೆ. ಕೊನೆಗೂ ಗಂಡು ಮಕ್ಕಳು ಜಾತಿ ಕಂಡ್ರೆ ಆಗದೆ ಇರೋ ಝಾನ್ಸಿ ಇವತ್ತು ತನ್ನ ಗಂಡನ ಪಡ್ಕೊಳ್ಳೋದ್ರಲ್ಲಿ, ಪ್ರೀತಿ ಮಾಡೋದ್ರಲ್ಲಿ ನಿಜವಾಗ್ಲೂ ಎಲ್ರಿಗಿಂತ ಮೇಲೆ ಇದ್ದಾಳೆ ಅಂತಲೇ ಹೇಳ್ಬೋದು. ರಾಘುವಿನ ಒಂದು ಆ ಒಂದು ಗುಣ ನಿಜವಾಗ್ಲೂ ಝಾನ್ಸಿಗೆ ಇಷ್ಟ ಆಗುತ್ತೆ. ಹಾಗಾಗಿ ಸುಳ್ಳಿನ ಮದುವೆ ಆಗಿದ್ರು ಆ ಕಾಂಟ್ರಾಕ್ಟ್ ಮ್ಯಾರೇಜನ್ನು ನಿಜ ಮಾಡೋಕೆ ಅಂತ ಝಾನ್ಸಿ ಮುಂದಾಗ್ತಾಳೆ. ಈ ಕಡೆ ರಾಘು ಕೂಡ ಝಾನ್ಸಿಯ ಒಂದು ತಾಳ್ಮೆ, ಆಕೆ ತನ್ನ ಮೇಲೆ ತೋರಿಸ್ತಿರೋ ಪ್ರೀತಿ, ನನ್ನನ್ನು ಪಡ್ಕೋಬೇಕು ಅಂತ ಮಾಡ್ತಿರೋ ಸಾಹಸ, ಇದು ಎಲ್ಲವೂ ನಿಜವಾಗ್ಲೂ ರಾಘು ಮನಸ್ಸನ್ನು ಕೂಡ ಗೆಲ್ಲತ್ತೆ. ರಾಘು ಕೂಡ ಝಾನ್ಸಿನ ಅಷ್ಟೇ ಪ್ರೀತಿಸೋಕೆ ಶುರು ಮಾಡ್ತಾರೆ. ನಿಜವಾಗ್ಲೂ ರಾಘು ಝಾನ್ಸಿಯನ್ನು ಒಂದು ಮಾಡೋಕೆ ಚಾರು ಚಾರಿ ಕೂಡ ಮನೆಗೆ ಬರಬೇಕಾಗತ್ತೆ. ಇಬ್ಬರು ಕೂಡ ಒಂದು ಕೂಡ ಆಗ್ತಾರೆ. ಜೊತೆಗೆ ಇಲ್ಲಿ ಅಜ್ಜಿನೇ ಅವರಿಬ್ಬರನ್ನ ಒಂದು ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾರೆ. ಇವತ್ತು ಎಲ್ಲ ರೀತಿ ಶಾಸ್ತ್ರಬದ್ಧವಾಗಿ ಅವರಿಬ್ಬರು ಒಂದಾಗಬೇಕು ಅನ್ನೋದನ್ನ ಇಲ್ಲಿ ತಾತನ ಆಶೀರ್ವಾದ ತಗೊಂಡು ಬರಬೇಕು ಅಂತ ಝಾನ್ಸಿ ಮನೆಗೆ ಹೋಗ್ತಾಳೆ. ಮನೆಯಿಂದ ಖುಷಿಯಿಂದ ಬರಬೇಕು ಮನೆಗೆ ಅನ್ನುವಷ್ಟರಲ್ಲಿ ಮನೆಯಲ್ಲಿ ದೊಡ್ಡ ರಾತ ಅಂತಾನೆ ಶುರುವಾಗ್ಬಿಟ್ಟಿದೆ. ಇಲ್ಲಿ ರಾಘು ತಂಗಿ ಪಲ್ಲವಿಯ ಬದುಕಲ್ಲಿ ಅಲ್ಲೋಲ ಕಲ್ಲೋಲ ನಡೀತದೆ. ಅಲ್ಲಿ ಅನಿತಾ ತನ್ನ ಅಣ್ಣ ಮಿಥುನ್ನ ಮುಖಾಂತರ ಇಲ್ಲಿ ಪಲ್ಲವಿಗೆ ಡಿವೋರ್ಸ್ ನೋಟಿಸನ್ನು ಕಳಿಸಿದಾಳೆ. ಈ ಒಂದು ಡಿವೋರ್ಸ್ ನೋಟಿಸ್ ರಾಘು ಮತ್ತು ಝಾನ್ಸಿ ನಡುವೆ ನಿಜವಾಗ್ಲೂ ಬಿರುಕನ್ನು ಸೃಷ್ಟಿ ಮಾಡೋಕೆ ಮುಂದಾಗ್ತದೆ. ಇಲ್ಲಿ ಪಲ್ಲವಿ ತಾನು ಬೇಕು ಹೆಂಡತಿ ಬೇಕು ಸೆಲೆಕ್ಟ್ ಮಾಡ್ಕೊ ಅಂದಾಗ ರಾಘುವಿನ ಆಯ್ಕೆ ಎಲ್ರಿಗೂ ಗೊತ್ತಿರೋ ಹಾಗೆ ಅವನ ಮನೆಯೇ ಆಗತ್ತೆ. ಆದರೂ ಕೂಡ ಇಲ್ಲಿ ರಾಘು ತನ್ನಿಂದ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಝಾನ್ಸಿಯನ್ನು ಉಳಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾರೆ. ಮನೆಯವ್ರ ಮುಂದೆ ಮಾತಾಡದೇ ಇರ್ತಕ್ಕಂಥ ರಾಘು ನನ್ನ ಹೆಂಡತಿ, ನನ್ನವಳು, ನನ್ನ ಮನಸ್ಸು, ನನ್ನ ಜೀವನ ಅಂತ ಕೂಡ ಮಾತನಾಡ್ತಾರೆ. ಬಟ್ ಯಾವುದೂ ಕೂಡ ಅವರು ಮನೆಯವ್ರ ಮುಂದೆ ರಾಘು ಅರ್ಥ ಮಾಡಿಸಿ ಗೆಲ್ಲೋಕೆ ಆಗೋದಿಲ್ಲ. ಖಂಡಿತವಾಗ್ಲೂ ರಾಘುನೇ ಮನೆಯವ್ರ ಮುಂದೆ ಕೊನೆಗೂ ಸೋಲ್ಬೇಕಾಗತ್ತೆ. ಯಾಕಂದರೆ ತನ್ನ ಮಗಳ ಬದುಕಿನ ಮುಖ್ಯ ಅಂತ ಮಂಜುಳಾ ಅಂದ್ಕೊಂಡಿದ್ದಾರೆ, ನನ್ನ ಬದುಕೆ ಮುಖ್ಯ ಅಣ್ಣನಿಂತ ಅಂತ ಪಲ್ಲವಿ ಕೂಡ ಅಂದ್ಕೊಂಡಿದ್ದಾಳೆ. ಇಲ್ಲಿ ನನ್ನ ಬದುಕಿಗಿಂತ ನನ್ನ ಮನೆ ಮುಖ್ಯ, ನನ್ನ ತಂಗಿ ಬದುಕು ಮುಖ್ಯ ಅಂತ ರಾಘು ನಿರ್ಧಾರಕ್ಕೆ ಬರಬೇಕಾಗತ್ತೆ. ಇಲ್ಲ ಅಂದರೆ ನಾವು ಸತ್ತೇ ಹೋಗ್ಬಿಡ್ತೀವಿ ಇಡೀ ಮನೆ ಅಂತ ಹೇಳಿ ಮಂಜುಳಾ ಪಲ್ಲವಿ ಹೆದರಿಸ್ಬಿಡ್ತಾರೆ. ಇಲ್ಲಿ ತನ್ನ ಮನಸ್ಸಿನ ಭಾವನೆ ಹೇಳ್ಕೊಂಡ್ಮೇಲೂ ಮನೆಯವರು ಈ ರೀತಿ ಮಾತನಾಡ್ದಾಗ ರಾಘುಗೆ ಏನು ಮಾಡಬೇಕು ಅನ್ನೋದು ತೋಚೋದಿಲ್ಲ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಕೊನೆಗೂ ತನ್ನ ಮನೆಯವ್ರಿಗಿಂತ ಝಾನ್ಸಿ ಮುಖ್ಯ ಅಲ್ಲ ಅಂತ ಡಿಸೈಡ್ ಮಾಡ್ಕೋತಾರೆ. ಅದರ ನಡುವೆ ಝಾನ್ಸಿ ತುಂಬ ಖುಷಿಯಿಂದ ರಾಘು ನೋಡು, ರಾಯ್ ನಮಗೋಸ್ಕರ ಈ ಒಂದು ಗಿಫ್ಟನ್ನು ಹುಡುಕಿ ತಂದು ಕೊಟ್ಟಿದ್ದಾನೆ, ಈ ಒಂದು ಗ್ಲಾಸಲ್ಲೇ ನಾವಿವತ್ತು ಹಾಲು ಕುಡಿಬೇಕಂತ, ನಮ್ಮ ಸಂಸಾರ ಕೂಡ ಈ ಒಂದು ಗ್ಲಾಸಲ್ಲಿ ಹಾಲು ಕುಡಿಯೋದ್ರ ಮುಖಾಂತರನೇ ಶುರುವಾಗಲಿ, ತಾತ ಕೂಡ ನನ್ನ ನಿನ್ನ ಎಷ್ಟು ಚೆನ್ನಾಗಿರ್ಬೇಕು ಅಂತ ಆಶೀರ್ವಾದ ಮಾಡಿದ್ರು ಮಾಡಿದ್ರು ಗೊತ್ತಾ ಅಂತ ಹೇಳಿ ತುಂಬ ಖುಷಿಯಿಂದ ಝಾನ್ಸಿ ಇಲ್ಲಿ ರಾಘುಗೆ ಹೇಳ್ತಿದ್ದಾಳೆ. ಈ ಕಡೆ ಸಂಗೀತಗೂ ಕೂಡ ಇದರಲ್ಲೇ ನೀನು ನನಗೆ ಹಾಲು ಕೊಡಬೇಕು, ಮರಿಬಾರ್ದು ಆಯಿತಾ ಅಂತ ಜಾನ್ಸಿ ಹೇಳಿದಾಗ ಸಂಗೀತಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಇಲ್ಲಿ ಬೇರೆ ಕತೆ ನಡೀತದೆ, ಆದರೆ ಜಾನ್ಸಿ ಎಷ್ಟು ಖುಷಿಯಿಂದ ಮಾತಾಡ್ತಿದ್ದಾರೆ ಅಂತ ರಾಘುಗೂ ಕೂಡ ಅನ್ಸುತ್ತೆ. ಬಟ್ ಒಂದು ಕ್ಷಣ ಮನಸ್ಸನ್ನು ಗಟ್ಟಿ ಮಾಡ್ಕೊಂಡಿದ್ದೆ. ನೋಡಿ ಜಾನ್ಸಿ ಮೇಡಮ್, ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಸಂಸಾರ ಶುರು ಆಗೋದಿಲ್ಲ ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ರಾಘು? ಎಲ್ಲ ನಿಜವಾಗ್ಲೂ ಅಜ್ಜಿನೇ ನಮ್ಮಿಬ್ಬರನ್ನ ಒಪ್ಕೊಂಡ್ರಲ್ವಾ, ಇಡೀ ಮನೆಯವರೆಲ್ಲ ನನ್ನನ್ನು ಅಕ್ಸೆಪ್ಟ್ ಮಾಡಿದ್ರಲ್ವ, ಇನ್ನೇನಿದೆ ಪ್ರಾಬ್ಲಮ್ಮು, ಯಾಕೆ ನಿನಗೆ ನಾನು ಇಷ್ಟ ಆಗ್ತಿಲ್ವಾ ಅಂತ ಹೇಳಿ ಜಾನ್ಸಿ ಕೇಳಿದಾಗ, ಅದು ಹಾಗಲ್ಲ ಮೇಡಮ್, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ನನಗೆ ನನ್ನ ಮನೆಯವರೇ ಮುಖ್ಯ ಆಗ್ತಾರೆ, ನನಗೆ ನನ್ನ ತಂಗಿ ಬದುಕು ಮುಖ್ಯ ಆಗುತ್ತೆ, ಪಲ್ಲವಿ ಬದುಕು ಅಂದಾಗ ಆ ಪಲ್ಲವಿ ಬದುಕನ್ನು ಸರಿಪಡಿಸೋಣ ರಾಘು, ನಿಜವಾಗ್ಲೂ ಅವಳು ಬೇರೆಯವಳಲ್ಲ, ಅವಳು ನಮ್ಮ ನಾದ್ನಿ ಅಲ್ವಾ, ಖಂಡಿತ ಅವಳ ಬದುಕನ್ನು ಸರಿಪಡಿಸೋಣ ಅಂದಾಗ, ಇಲ್ಲ ಮೇಡಮ್, ನನ್ನ ತಂಗಿ ಜೀವನನ ಸರ್ವನಾಶ ಮಾಡಿ ಅದ್ರ ಮೇಲೆ ನಾನು ನನ್ನ ಸಂಸಾರನ ಕಟ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಅಂತ ರಾಘು ಹೇಳ್ತಾರೆ. ನೋಡಿ, ಇವತ್ತು ಪಲ್ಲವಿಗೆ ಡಿವೋರ್ಸ್ ನೋಟಿಸ್ ಬಂದಿದೆ, ನಿಜವಾಗ್ಲೂ ಅದಕ್ಕೆಲ್ಲ ನಾನೇ ಕಾರಣ, ನನ್ನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ನಾನು ಕೊಟ್ಟ ಮಾತನ್ನು ಉಳಿಸ್ಕೊಂಡಿದ್ರೆ ಖಂಡಿತ ಇದು ಯಾವುದು ಕೂಡ ನಡೀತಿರ್ಲಿಲ್ಲ ಅಂದಾಗ ಏನು ಮಾತಾಡ್ತಿದ್ಯಾ ರಾಘು, ಅಷ್ಟಕ್ಕೆ ನೀನು ಈ ರೀತಿ ನಿರ್ಧಾರ ತಗೊಳ್ಳೋದ, ಖಂಡಿತ ಅವರನ್ನು ಒಂದು ಮಾಡೋಣ, ಎರಡು ದೇಶಗಳಿರೋ ಸಮಸ್ಯೆನೇ ಕೂತು ಮಾತಾಡಿ ಬಗೆಹರಿಸ್ಬೋದು ಅಂದಮೇಲೆ ಎರಡು ಮನೆಗಳ ನಡುವೆ ಇರೋ ಸಮಸ್ಯೆನ ಕೂತಿ ಮಾತಾಡಿ ಬದ್ ಬಗೆಹರಿಸೋಕ್ಕಾಗೋದಿಲ್ವಾ, ಕೂತು ಮಾತಾಡಿ ಬಗೆಹರಿಸೋಕ್ಕಾಗೋದಿಲ್ವಾ ಅಂತ ಹೇಳಿ ಜಾನ್ಸಿ ಹೇಳಿದಾಗ, ದಯವಿಟ್ಟು ಮೇಡಮ್ ಅದು ಯಾವುದು ಕೂಡ ಆಗೋದಿಲ್ಲ, ಯಾವುದೇ ರೀತಿಯ ಸೊಲ್ಯೂಷನ್ ಕೂಡ ಇಲ್ಲ ಇದಕ್ಕೆ, ಪ್ಲೀಸ್ ದಯವಿಟ್ಟು ನನ್ನನ್ನು ಬಿಟ್ಟು ಹೊರಟ್ಬಿಡಿ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ರಾಘು, ಹಾಗಿದ್ರೆ ನಿನಗೆ ನಾನು ಮುಖ್ಯನೇ ಅಲ್ವಾ, ಹಾಗಿದ್ರೆ ನಾನು ನಿನ್ನ ಹೆಂಡ್ತಿನೇ ಅಲ್ವಾ, ನಿನಗೆ ನಾನು ಬೇಕೇ ಆಗಲ್ವಾ ಅಂತೆಲ್ಲ ಕೇಳ್ತಿದ್ದಾಳೆ. ನೋಡಿ ಮೇಡಮ್, ನಿಮಗೆ ಬೇಕು ಬೇಡವೋ ಯಾವುದು ಕೂಡ ಈಗ ಮುಖ್ಯ ಆಗೋದಿಲ್ಲ, ನಿಜ ಹೇಳಬೇಕು ಅಂದರೆ ಮನೆಯವ್ರು ಎಲ್ಲರೂ ಕೂಡ ನಿಮ್ಮನ್ನು ಒಪ್ಕೊಂಡ್ರು, ಹಾಗೆ ಅಜ್ಜಿ ಕೂಡ ನಮ್ಮನ್ನ ಸಂಸಾರನ ಶುರು ಮಾಡೋದಕ್ಕೆ ಒಪ್ಕೊಂಡ್ರು ಅನ್ನೋ ಒಂದೇ ಕಾರಣಕ್ಕೆ ನಾನು ಕೂಡ ನಿಮ್ಮನ್ನು ಒಪ್ಕೊಂಡೇ ಹೊರತು ಇನ್ಯಾವುದೇ ಕಾರಣಕ್ಕೂ ಅಲ್ಲ. ಈಗ ಅವರೇ ಬೇಡ ಅಂತ ಹೇಳ್ತಿದ್ದಾರೆ, ಅವರ ಬದುಕೆ ಹಾಳಾಗ್ತದೆ ಅಂದಮೇಲೆ ನನ್ನ ನಿರ್ಧಾರ ಯಾವತ್ತಿದ್ರೂ ನನ್ನ ಮನೆಯವರೇ ಆಗಿರ್ತಾರೆ, ದಯವಿಟ್ಟು ಅರ್ಥ ಮಾಡಿಕೊಂಡು ಇಲ್ಲಿಂದ ಹೋಗ್ಬಿಡಿ ಅಂತ ಕೈ ಮುಗ್ದು ಕೇಳ್ಕೊಂಡ್ಬಿಡ್ತಾರೆ ಇಲ್ಲಿ ರಾಘು. ಬಟ್ ಇಲ್ಲಿ ಮನೆಯವರು ಎಲ್ಲರೂ ಕೂಡ ಸೇರ್ಕೊಂಡು ಝಾನ್ಸಿನ ಮನೆಯಿಂದ ಆಚೆ ಕಳ್ಸೋಕೆ ತೀರ್ಮಾನ ಮಾಡ್ಕೊಂಡಿದ್ರು. ಇಲ್ಲಿ ರಾಘು ಏನೋ ಮಾತಾಡ್ತಾ ರೂಮಿಗೆ ಹೋಗ್ಬಿಡ್ತಾರೆ. ಮೊದಲು ಇಲ್ಲಿಂದ ತೊಲಗೆ ಹೋಗ್ತಾ ಇರು, ಅಣ್ಣನೇ ಹೇಳಾಯ್ತಲ್ಲ, ಇನ್ನೇನಿದೆ ನಿನ್ನ ಅವನ ನಡುವೆ ಸಂಬಂಧ ಅಂತ ಪಲ್ಲವಿ ಮಂಜುಳಾ ಹೇಳಿದ್ರು. ಇಲ್ಲಿ ಝಾನ್ಸಿ ಇಲ್ಲ, ನಾನು ನನ್ನ ರಾಘು ಜೊತೆ ಮಾತಾಡಲೇಬೇಕು ಅಂತ ಹೇಳಿ ಇಲ್ಲಿ ಡೋರ್ನ ಓಪನ್ ಮಾಡಿ ಒಳಗಡೆ ಹೋಗಿದೆ, ಡೋರ್ ಲಾಕ್ ಹಾಕ್ಕೊಂಡ್ಬಿಡ್ತಾಳೆ. ಈ ಕಡೆ ಮಂಜುಳಾ ಮತ್ತು ಪಲ್ಲವಿಗೆ ಯೋಚನೆ ಆಗ್ಬಿಡುತ್ತೆ, ಏನಪ್ಪ ಇವಳು ಮೊದಲೇ ಮಾಯಾಂಗನೆ ಖಂಡಿತವಾಗ್ಲೂ ರಾಘು ಮನಸ್ಸನ್ನು ಚೇಂಜ್ ಮಾಡಿಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಝಾನ್ಸಿ ಬಂದಿದೆ, ಯಾಕೆ ರಾಘು ನಿನಗೆ ನಾನು ಇಷ್ಟ ಅಲ್ವಾ, ಹಾಗಿದ್ರೆ ಇಷ್ಟೇನಾ ಆ ಬೆಲೆ ಅಂದಾಗ ನನ್ನ ಮನೆಯವರು ನನ್ನ ಮುಂದೆ ಬಂದು ಸತ್ತು ಹೋಗ್ತೀನಿ ಅಂತ ಹೇಳಿದಾಗ ಅವ್ರ ಸಾವನ್ನೇ ನಾನು ನನ್ನ ಸಂಸಾರ ಕಟ್ಕೊಳ್ಳೋಕ್ಕಾಗತ್ತಾ ಮೇಡಮ್, ನಿಜವಾಗ್ಲೂ ಅವರನ್ನು ಸಾಯಿಸಿ ನಾನು ಜೀವಂತ ಇರ್ತೀನ? ಇವತ್ತು ನಾನು ನೀವು ಒಂದಾಗಿದ್ದೀವಿ ಅಂದರೆ ಅದಕ್ಕೆಲ್ಲ ಕಾರಣನೇ ನಮ್ಮ ಮನೆಯವರು. ನಮ್ಮ ಮನೆಯವರು ಇಲ್ಲದೆ ಇದ್ದಿದ್ರೆ ನಾನು ದುಡ್ಡಿಗೋಸ್ಕರ ನಿಮ್ಮ ಹತ್ರ ಬರ್ತಾನೂ ಇರಲಿಲ್ಲ, ನಮ್ಮಿಬ್ಬರ ನಡುವೆ ಮದುವೆ ಕೂಡ ಆಗ್ತಿರ್ಲಿಲ್ಲ. ಬಟ್ ಇವತ್ತು ಇಷ್ಟೆಲ್ಲ ಆಗಿದ್ದು ಕೂಡ ಅವರಿಂದಾನೇ ಅಂದಮೇಲೆ ಇವತ್ತು ನನ್ನ ಆಯ್ಕೆ ಈಗಲೂ ಕೂಡ ಅವರೇ ಆಗಿರ್ತಾರಲ್ಲ, ಯಾವುದೇ ಕಾರಣಕ್ಕೂ ಕೂಡ ನನ್ನ ಮನೆಯವ್ರನ್ನ ಕಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡುವುದಿಲ್ಲ ಅಂತ ಕೈ ಮುಗ್ದು ದಯವಿಟ್ಟು ಹೊರಟೋಗ್ಬಿಡಿ, ಇಲ್ಲ ಅಂದರೆ ನಾನೇ ಸತ್ತು ಹೋಗ್ಬಿಡ್ತೀನಿ. ನಿಜವಾಗ್ಲೂ ಅವ್ರನ್ನ ಕಳ್ಕೊಂಡು ನಾನು ಬದುಕಿರ್ತೀನಿ ಅಂತ ನೀವು ಅಂದ್ಕೊಂಡ್ರೆ ಅದು ನಿಮ್ಮ ಭ್ರಮೆ ಅಷ್ಟೇ ಅಂತ ಹೇಳಿ ರಾಘು ಹೇಳಿದಾಗ, ಇಲ್ಲ ರಾಘು ಬದುಕಿಗೆ ನನ್ನಿಂದ ತೊಂದರೆ ಆಗಬಾರ್ದು ಅಂತ ಹೇಳಿ ಝಾನ್ಸಿ ಡಿಸೈಡ್ ಮಾಡ್ಕೋತಾಳೆ. ತದನಂತರ ಆತ ಕಡೆ ಅನಿತಾ ಅವರು ಅನಿತಾಗೆ ಕಾಲ್ ಮಾಡೋಕ್ಕೆ ತುಳಸಿ ಅವರು ಮುಂದಾಗ್ತಾರೆ. ಏನೇ ಅನಿತಾ, ಅದು ಮಾಡ್ತೀನಿ ಇದು ಮಾಡ್ತೀನಿ ಏನೇನು ಅಂತ. ಇವತ್ತು ನೋಡಿದರೆ ಝಾನ್ಸಿ ಮತ್ತು ರಾಘು ಶಾಸ್ತ್ರ ಶುರು ಆಗ್ತದೆ, ಸಂಸಾರ ಶುರು ಆಗ್ತದೆ, ನೀನು ನೋಡಿದ್ರೆ ಆರಾಮಾಗಿ ಕೂತಿದ್ಯಲ್ಲ, ಇಷ್ಟೇ ಅಲ್ವಾ ನಿನ್ನ ಯೋಗ್ಯತೆ ತಾಕತ್ತು ಅಂತ ಹೇಳ್ತಿದ್ರೆ ಯಾರು ಹೇಳಿದ್ದು ಅವ್ರ ಸಂಸಾರ ಶುರು ಆಗೋದಲ್ಲ, ಝಾನ್ಸಿನೇ ಮನೆಯಿಂದ ಆಚೆ ಬರ್ತಾಳೆ ಅಂತ ಬೊಂಬನ್ನು ಸಿಡ್ಸಿದ್ದೀನಿ, ನೋಡ್ತಾ ಇರಿ ಏನಾಗತ್ತೆ ಅಂತ ಅಂತ ಹೇಳಿ ಅನಿತಾ ಹೇಳಿದಾಗ ಖಂಡಿತವಾಗ್ಲೂ ಈ ಅನಿತಾ ಹೇಳ್ತಿದ್ದಾಳೆ ಅಂದರೆ ಅಲ್ಲಿ ಏನೋ ನಡತೆ ನಡೆಯುತ್ತೆ, ಖಂಡಿತ ಝಾನ್ಸಿ ಮತ್ತು ರಾಘು ಯಾವುದೇ ಕಾರಣಕ್ಕೂ ಜೊತೆಲಿರೋಕೆ ಸಾಧ್ಯನೇ ಇಲ್ಲ, ಝಾನ್ಸಿ ಮರಳಿ ವಾಪಸ್ ಬಂದೇ ಬರ್ತಾಳೆ ಅಂತ ಹೇಳಿ ಇಲ್ಲಿ ತುಳಸಿ ಅವ್ರು ಕೂಡ ಅಂದ್ಕೊಂಡು ಫುಲ್ ಖುಷಿಯಿಂದ ಇದ್ದಾರೆ. ಇತ್ತ ಕಡೆ ಕೊನೆಗೂ ಯಾವ ಒಂದು ಕ್ಷಣ ನಾನು ಬದುಕಿರೋದೇ ಇಲ್ಲ ನನ್ನ ಮನೆಯವ್ರನ್ನ ಬಿಟ್ಟು, ನನ್ನ ಮನೆಯವರು ನನಗೆ ತುಂಬಾ ಮುಖ್ಯ ನಿಮಗಿಂತ ಅಂತ ರಾಘು ಹೇಳಿದ್ನು. ಅದೇ ಕ್ಷಣ ಝಾನ್ಸಿ ಇನ್ನೇನು ಕೂಡ ಯೋಚನೆ ಮಾಡದೆ ತನ್ನ ಲಗೇಜನ್ನು ತಗೊಂಡು ಆ ಮನೆಯಿಂದ ಹೊರಡೋಕೆ ಸಿದ್ಧವಾಗೇ ಬಿಡ್ತಾಳೆ. ಇಡೀ ಮನೆ ಝಾನ್ಸಿ ಮನೆಯಿಂದ ಹೋಗ್ತಿರುವುದನ್ನು ನೋಡಿ ತುಂಬ ಖುಷಿ ಪಡ್ತಿದ್ರೆ ನಿಜವಾಗ್ಲೂ ಅಲ್ಲಿ ಸಂಕಟ ಪಡ್ತಿರೋದು ಎರಡು ಜೀವಗಳು, ಒಂದು ರಾಘು ಮತ್ತು ಸಂಗೀತ. ರಾಘು ಎಷ್ಟು ಹೇಳಿರ್ಬೋದು ಮೇಲ್ಗಡೆ, ಬಟ್ ಮನಸ್ಸಲ್ಲಿ ನಿಜವಾಗ್ಲೂ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಝಾನ್ಸಿ ಅವರ ಬದುಕಿಂದ ಹೋಗ್ತಿದ್ದಾಗೆ ಜೀವಂತ ಶವವಾಗಿ ಬಿಡ್ತಾರೆ. ಆದರೆ ಇಲ್ಲಿ ಝಾನ್ಸಿ ತನ್ನ ಗಂಡನ ಇಲ್ಲದೆ ಖಂಡಿತವಾಗ್ಲೂ ಬದುಕ್ತಾಳೆ. ಮನೆಯಿಂದ ಹೊರಗಡೆ ನಡೀತಿರೋ ಝಾನ್ಸಿ ಖಂಡಿತವಾಗ್ಲೂ ರಾಘುನ ಬಿಟ್ಟು ಬದುಕೋಕೆ ಸಾಧ್ಯನಾ? ಅಥವಾ ಅಲ್ಲಿ ಹೋಗಿದ್ದ ಅನಿತಾಗೆ ಪಾಠ ಕಲಿಸಿ ಮತ್ತೆ ಮನೆಗೆ ಎಂಟ್ರಿ ಕೊಡ್ತಾಳೆ? ಅಥವಾ ಇಡೀ ಮನೆಯವರು ಜಸ್ಟ್ ಹೆದರಿಸಿದ್ರು ರಾಘುಗೆ ಪಾಯ್ಸನ್ ಕುಡಿದ್ಬಿಡ್ತೀವಿ ಅಂತ, ವಿಷ ಕುಡಿದ್ಬಿಡ್ತೀವಿ ಅಂತ. ಆದರೆ ಇಲ್ಲಿ ಝಾನ್ಸಿ ನಿಜವಾಗ್ಲೂ ಕೂಡ ರಾಘು ಇಲ್ಲದ ಬದುಕು ತನಗೆ ಬೇಡ ಅಂತ ಡಿಸೈಡ್ ಮಾಡ್ಕೊಂಡಿದ್ದ ತನ್ನನ್ನೇ ತಾನು ಅಂತ್ಯ ಮಾಡ್ಕೊಳ್ಳೋಕೆ ಮುಂದಾಗಿ ವಿಷವನ್ನೇ ಕುಡಿದ್ಬಿಡ್ತಾಳೆ. ರಾಮಾಚಾರಿ ಚಾರಿ ಇಬ್ರು ಕೂಡ ಬಂದಿದ್ದೆ ಝಾನ್ಸಿಯನ್ನ ಕಾಪಾಡ್ತಾರೆ. ಏನಾಗುತ್ತೆ ಮುಂದಿನ ವಿಡಿಯೋ ನೋಡಿ.